ಮಕ್ಕಳ ದಿನಾಚರಣೆ ಹಾಗೂ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮದ ಪ್ರಯುಕ್ತ ಚಿತ್ರದುರ್ಗದ ಚಿತ್ರ ಡಾನ್ ಬಾಸ್ಕೋ ಸಮಾಜ ಸೇವಾ ಸಂಸ್ಥೆಯು ಬ್ರೈಟ್ಸ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಚಿತ್ರ ಡಾನ್ ಬಾಸ್ಕೋದಲ್ಲಿ 2024ರ ಚಿತ್ರ ಡಾನ್ ಬಾಸ್ಕೋದ ಸಂಜೆ ಶಾಲಾ ಅಧ್ಯಯನ ಕೇಂದ್ರಗಳ ಮಕ್ಕಳಿಗಾಗಿ ಮಕ್ಕಳೋತ್ಸವ ಮತ್ತು ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶಾಲ್ಬಿನ್ ಎಸ್ಡಿಬಿ ಬೆಂಗಳೂರು ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾನಸಿಕ ಆರೋಗ್ಯದ ಮಹತ್ವವನ್ನು ತಿಳಿಸಿದರು. ಚಿತ್ರ ಡಾನ್ ಬಾಸ್ಕೋ ಸಂಸ್ಥೆಯ ನಿರ್ದೇಶಕ ಅಂತೋಣಿ ರಾಜ್ ಎಸ್ಡಿಬಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಕ್ಕಳೋತ್ಸವ ಆಚರಣೆಯ ಉದ್ದೇಶಗಳನ್ನು ಮತ್ತು ಮಾನಸಿಕ ಆರೋಗ್ಯ ಯಾಕೆ ಮುಖ್ಯ ಅಂತ ವಿವರಿಸಿದರು. ಭಾಷಣದ ನಂತರ ವೇದಿಕೆಯಲ್ಲಿ ಗಣ್ಯರೆಲ್ಲರೂ ಕೂಡ ದೀಪ ಬೆಳಗಿಸುವ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಮೈಂಡ್ಸ್ ಯೋಜನೆಯ ಆಪ್ತ ಸಮಾಲೋಚಕರಾದ ಕುಮಾರಿ ಅರ್ಪಿತಾ ಅವರು ಮಾನಸಿಕ ಆರೋಗ್ಯದ ಕುರಿತು ವಿಡಿಯೋ ತೋರಿಸುವ ಮೂಲಕ ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದರು. ಇನ್ನು ಮೈಂಡ್ಸ್ ಯೋಜನೆಯ ಸಂಯೋಜಕರಾದ ಶ್ರೇಯಾಂಕ್ ಅವರು ಆಕ್ಷನ್ ಸಾಂಗ್ ಹೇಳಿಕೊಡುವುದರ ಮೂಲಕ ಮಕ್ಕಳನ್ನು ಮನರಂಜಿಸಿದರು. ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯರಾದ ಪುಷ್ಪಾ ಎಸ್ಡಿ ಅವರು ಮಕ್ಕಳಿಗೆ ಮೊಬೈಲ್ ಫೋನ್ ಬಳಕೆಯ ಬಗ್ಗೆ ಅರಿವು ಮೂಡಿಸಿದರು. ಡಾನ್ ಬೋಸ್ಕೋ ಪದವಿ ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ದನಕೋಟಿ ಅವರು ಎರಡು ನೈತಿಕ ಕಥೆಗಳ ಮೂಲಕ ಮಾನಸಿಕ ಆರೋಗ್ಯದ ಮಹತ್ವವನ್ನು ತಿಳಿಸಿದರು. ಚಿತ್ರ ಸಿಬ್ಬಂದಿಗಳು ಹಾಗೂ 15 ಸಂಜೆ ಶಾಲೆಯ ಶಿಕ್ಷಕರು, 450 ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನನ್ಗನ್ಸುತ್ತೆ ನಾನು ಸಮೂಹದ ಭಾಗ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಸಿಗುತ್ತೆ ಅಂತ.
ಓ, ಹಾಗೂ.
ನೋಡಲ್ಲ, ನನ್ ಜೊತೆ ಯಾರಿಲ್ಲ ಅಂದ್ರೆ ಬೇಜಾರಾಗ್ತಿದೆ.